अनंत कोटी ब्रह्मांड नायक राजाधिराज योगिराज परब्रह्म श्री सच्चिदानंद सद्गुरु साईनाथ महाराज की जय।
ಓಂ ಸಾಯಿರಾಮ್. Shri sai satcharitra ಹದಿನೈದನೇ ಅಧ್ಯಾಯ ಪ್ರಾರಂಭ. ಈ ಅಧ್ಯಾಯದಲ್ಲಿ ಬಾಬಾರ ಭಕ್ತರಾದ ದಾಸಗಣು ಮಹಾರಾಜರು ಬಾಬಾರ ಕೀರ್ತನೆಯನ್ನು ಯಾವ ರೀತಿ ಮಾಡುತ್ತಿದ್ದರು ಎಂದು ತಿಳಿದುಕೊಳ್ಳೋಣ. ತಮ್ಮ ಭಕ್ತರಾದ ದಾಸಗಣು ಅವರಿಗೆ ಬಾಬಾ ಕೀರ್ತನೆಯ ಕಾರ್ಯವನ್ನು ವಹಿಸಿದ್ದರು. ದಾಸಗಣು ಅವರು ಬಾಬಾ ಅವರ ಅಂತರಂಗ ಭಕ್ತರಾಗಿ ಅವರ ಮಹಿಮೆಯನ್ನು ಹೃದಯಂಗಳದಲ್ಲಿ ಎಲ್ಲ ಕಡೆ ಬಣ್ಣಿಸಿ ಕೃತಾರ್ಥರಾಗುತ್ತಿದ್ದರು. ಒಮ್ಮೆ ಅವರು ಶಿರಡಿಯಲ್ಲಿ ಹರಿಕತೆ ಮಾಡಬೇಕಾಗಿತ್ತು. ಎಲ್ಲ ಕೀರ್ತನೆಕಾರರಂತೆ ನಿಲುವಂಗಿ ಜರಿಪೇಟ ಧರಿಸಿದ ದಾಸರು ಶ್ರೀ ಬಾಬಾ ಅವರನ್ನು ನಮಸ್ಕರಿಸಲು ಬಂದಾಗ ಬಾಬಾ ಅವರು ದಾಸಗಣು ಅವರ ವೇಷಭೂಷಣವನ್ನು ನೋಡಿ ಬಾಬಾ ಹೇಳುತ್ತಾರೆ, ಏನಯ್ಯ, ಮದುವೆ ಗಂಡಿನಂತೆ ಸಿಂಗರಿಸಿಕೊಂಡಿದ್ದೇಯಲ್ಲ ಎಂದು ಬಾಬಾ ಅವರು ಗೇಲಿ ಮಾಡಿದರು. ದಾಸಗಣು ಮಹಾರಾಜರು ಹೇಳುತ್ತಾರೆ, ನಾನು ಕೀರ್ತನೆ ಮಾಡಲು ಈ ವೇಷ ಧರಿಸಿದ್ದೇನೆ ಎಂದು ಹೇಳಿದಾಗ ಬಾಬಾ ಹೇಳುತ್ತಾರೆ, ಹರಿನಾಮ ಸಂಕೀರ್ತನೆಗೆ ಇಷ್ಟು ಆಡಂಬರವೇ, ಇದನ್ನೆಲ್ಲ ಬದಿಗಿಡು ಎಂದು ಆಜ್ಞೆ ಮಾಡಿದರು. ಆಗ ದಾಸರು ಗುರುವಿನ ಆಜ್ಞೆಯನ್ನು ಪಾಲಿಸಿದರು. ಬಾಬಾ ಹೇಳುತ್ತಾರೆ, ಹರಿಭಕ್ತ ದೇವರ್ಷಿ ನಾದರು ದೇವರ್ಷಿ ನಾರದರು ತಂಬೂರಿ ತಾಳ ಬಿಟ್ಟರೆ ಬೇರೆ ಏನನ್ನೂ ಇರಿಸಿಕೊಂಡಿರಲಿಲ್ಲ ಎಂಬುದನ್ನು ಬಾಬಾ ಜ್ಞಾಪಿಸಿದರು. ಇದೇ ನಾರದಿಯ ಕೀರ್ತನೆ ವಿಧಾನವಾಗಿತ್ತು. ಹೀಗೆ ದಾಸಗಣು ಮಹಾರಾಜರು ಸಾಯಿ ಸಮರ್ಥರ ಆಜ್ಞೆಯನ್ನು ಪಾಲಿಸುತ್ತಾ ಭಾರತದ ತುಂಬೆಲ್ಲ ಬಾಬಾರವರ ಕೀರ್ತನೆಯನ್ನು ಉಚಿತವಾಗಿ ನಡೆಸಿಕೊಡುತ್ತಿದ್ದರು. ಅವರು ನಿಜವಾಗಿಯೂ ಸಾಯಿ ಭಕ್ತಿಯ ಮಾಧುರ್ಯವನ್ನು ಹರಡಲು ಸಾಧನವಷ್ಟೇ. ಸಾಯಿ ಬಾಬಾರವರೇ ಇದಕ್ಕೆಲ್ಲ ರೂವಾರಿಯಾಗಿದ್ದರು. ಆ ದಾಸಗಣ ಮಹಾರಾಜರು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುತ್ತಾ ಕೀರ್ತನೆಯನ್ನು ಎಲ್ಲ ಕಡೆಯೂ ನಡೆಸುತ್ತಿದ್ದರು. ಬಾಬಾರ ಭಜನೆಯನ್ನು ಅಲ್ಲಿರುವ ಜನರು ಮಾಡುತ್ತಿದ್ದರು. ಹೀಗೆ ಬಾಬಾರ ಭಕ್ತಿ ಪುಣೆ ನಗರ ಮತ್ತು ಸೊಲ್ಲಾಪುರ, ಮುಂಬಯಿ ಇಂಥ ಭಾರತದ ದೇಶದ ತುಂಬೆಲ್ಲ ಹರಡಿತು. ಹೀಗಿರುವಾಗ ಒಂದು ದಿನ ತಾನಾ ನಗರದಲ್ಲಿ ಶ್ರೀ ಕೌಪಿನೇಶ್ವರ ದೇವಾಲಯದಲ್ಲಿ ದಾಸಗನು ಅವರು ಹರಿಕತೆ ಮಾಡುತ್ತಿದ್ದರು. ಬಾಬಾ ಅವರ ಮಹಿಮೆಯನ್ನು ಕೊಂಡಾಡುತ್ತಿದ್ದರು. ಅಲ್ಲಿ ಸೇರಿದ್ದವರಲ್ಲಿ ಚೋಳಕರ ಎಂಬ ಸಿವಿಲ್ ನ್ಯಾಯಾಲಯದ ಸಣ್ಣ ಹುದ್ದೆಯಲ್ಲಿದ್ದ ನೌಕರರೊಬ್ಬರಿದ್ದರು. ಅವರು ತಮ್ಮ ಮನಸ್ಸಿನಲ್ಲೇ ಬಾಬಾ ಅವರನ್ನು ವಂದಿಸಿ, ಬಾಬಾ ತಮ್ಮ ಕೃಪೆಯಿಂದ ಈ ಬಾರಿ ಇಲಾಖಾ ಪರೀಕ್ಷೆ ಪಾಸಾಗಿ ಕಾಯಂ ಕೆಲಸ ದೊರೆತರೆ ಶಿರಡಿಗೆ ಬಂದು ನಾನು ಬಾಬಾರನ್ನು ದರ್ಶನ ಪಡೆದು ಬಾಬಾರ ದರ್ಶನ ಪಡೆದು ಕಲ್ಲು ಸಕ್ಕರೆ ಹಂಚುತ್ತೇನೆ ಎಂದು ಹರಕೆ ಮಾಡಿಕೊಂಡರು. ಈ ರೀತಿ ಆತ ಹರಕೆಯನ್ನು ಮಾಡಿಕೊಂಡು ಅವನ ಆಸೆಗಳೆಲ್ಲವೂ ಬಾಬಾರ ಕೃಪೆಯಿಂದ ನೆರವೇರಿದವು. ಅವನು ಸಂತೋಷಪಟ್ಟ. ಆದರೆ ಅವನಿಗೆ ಹರಕೆ ತೀರಿಸಲು ಸ್ವಲ್ಪ ಸಮಯ ಬೇಕಾಯಿತು. ಆದ್ದರಿಂದ ಅವನು ಆ ಕಲ್ಲು ಸಕ್ಕರೆಯನ್ನು ತ್ಯಜಿಸಿದ. ಅವನಿಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. ಬರಿಗೈಯಲ್ಲಿ ಹೋಗುವುದು ಸರಿಯಾಗಿರಲಿಲ್ಲ. ಆದ್ದರಿಂದ ಅವನು ಹರಕೆಯನ್ನು ಮುಂದೂಡುತ್ತಲೇ ಹೋದನು. ಈ ರೀತಿ ದಿನಗಳು ಕಳೆದವು. ಆ ಚೋಳ್ಕರನು ಶಿರಡಿಗೆ ಹೋಗುವ ಹರಕೆ ಪೂರೈಸುವವರೆಗೂ ಆ ಚೋಳ್ಕರನು ಸಕ್ಕರೆಯಿಂದ ಮಾಡಿದ ಏನನ್ನೂ ತಿನ್ನಲಿಲ್ಲ. ಅವನು ಚಹಾವನ್ನು ಕೂಡ ಸಕ್ಕರೆ ಇಲ್ಲದೆ ಕುಡಿಯುತ್ತಿದ್ದನು. ಈ ರೀತಿ ಕೆಲವು ದಿನಗಳು ನಡೆದವು. ಅನಂತರ ಸಮಯ ಒದಗಿ ಬಂದಿತು. ಅವನು ಶಿರಡಿಗೆ ಹೋದನು. ಅವನು ಹರಕೆಯನ್ನು ಕೊಟ್ಟು ಸಂತಸಪಟ್ಟನು. ಸಾಯಿಯ ದರ್ಶನ ಪಡೆದ ಕೂಡಲೇ ಚೋಳ್ಕರನು ಅವರ ಚರಣಗಳಲ್ಲಿ ಹೊರಳಾಡಿದನು ಮತ್ತು ಬಾಬಾರವರಿಗೆ ಶಿರಬಾಗಿ ನಮಿಸಿ ಅತ್ಯ ಆನಂದದಿಂದ ಹೊಂದಿದನು, ಸಂತೋಷಪಟ್ಟನು. ಪರಿಶುದ್ಧವಾದ ಮನಸ್ಸಿನಿಂದ ಅವನು ಸಕ್ಕರೆಯನ್ನು ಎಲ್ಲರಿಗೂ ಹಂಚಿದನು. ತೆಂಗಿನ ಕಾಯಿಯನ್ನು ಸಮರ್ಪಿಸಿ ಹೇಳಿದನು, ಈ ದಿನ ನನ್ನ ಎಲ್ಲ ಆಸೆಗಳು ಪೂರೈಸುವೆ. ಅದನ್ನು ಸಾಯಿಬಾಬಾ ದರ್ಶನದಿಂದ ನನ್ನ ಎಲ್ಲ ಪಾಪ ಮತ್ತು ನನ್ನ ಎಲ್ಲ ಕೆಲಸ ನೆರವೇರಿವೆ ಎಂದು ಆತನು ಹೇಳಿದನು. ಆಗ ಬಾಬಾರವರು ಆ ಮಸೀದಿಯಲ್ಲಿ ಇರುವ ಒಬ್ಬ ವ್ಯಕ್ತಿಗೆ, ಜೋಗ್ ಎಂಬ ವ್ಯಕ್ತಿಗೆ ಹೇಳುತ್ತಾರೆ, ಆ ಚೋಳ್ಕರನಿಗೆ ಒಂದು ಲೋಟದ ತುಂಬ ಚಹಾ ಮಾಡಿ ಹೆಚ್ಚು ಸಕ್ಕರೆ ಹಾಕಿ ಕೊಡು ಎಂದು ಹೇಳಿದಾಗ ಆ ವಾಕ್ಯ ಆ ಚೋಳ್ಕರನು ಕೇಳಿಸಿಕೊಂಡ. ಅವನು ಅಚ್ಚರ್ಯ ಹೊಂದಿದ. ಅವನ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿ ಬಂದವು. ಅವನು ಕೂಡಲೇ ಎದ್ದು ಬಂದು ಬಾಬಾರ ಚರಣಗಳಿಗೆ ತನ್ನ ತಲೆಯನ್ನಿಟ್ಟು ತನ್ನ ತಲೆಯನ್ನಿಟ್ಟನು. ಜೋಗ ಕೂಡ ಅಚ್ಚರಿ ಹೊಂದಿದನು. ಆದರೆ ಚೋಳ್ಕರನಿಗೆ ಅದರ ಎರಡರಷ್ಟು ಅಚ್ಚರಿ. ಏಕೆಂದರೆ ತಾನು ಸಕ್ಕರೆ ಬಿಟ್ಟ ವಿಷಯ ಬಾಬಾರವರಿಗೆ ಹೇಗೆ ತಿಳಿಯಿತು?
ಬಾಬಾಗೆ ಚಹಾದಿಂದ ಏನೂ ಆಗಬೇಕಿರಲಿಲ್ಲ. ಆದ್ದರಿಂದ ಅವರು ಈ ಕ್ಷಣದಲ್ಲಿ ಅದನ್ನು ಏಕೆ ನೆನಪಿಸಿಕೊಂಡರು? ಅದು ಚೋಳ್ಕರನನ್ನು ನಂಬಿಸಲು ಮತ್ತು ಅವನಿಗೆ ಭಕ್ತಿಯ ಮುದ್ರೆ ಹಾಕಲು ಹಾಗೆ ಮಾಡಿದರು. ಇದು ಸೂಕ್ಷ್ಮ ಸೂಚನೆಗಾಗಿ ಇಷ್ಟು ಸಾಕು. ಅವರು ಹೇಳಿದರು, ಬಾಬಾ ಹೇಳುತ್ತಾರೆ, ನಾನು ನೀನು ಪ್ರಮಾಣ ಮಾಡಿದ ಸಕ್ಕರೆಯನ್ನು ಸ್ವೀಕರಿಸಿದ್ದೇನೆ. ನಿನ್ನ ತ್ಯಾಗದ ಕಾಲ ಮುಗಿ ಮುಗಿಯಿತು. ನಿನ್ನ ತ್ಯಾಗದ ಕಾಲ ಮುಗಿಯಿತು. ಚೋಳ್ಕರ, ಹರಕೆ ಹೊರುವಾಗ ಇದ್ದ ನಿನ್ನ ಮನಸ್ಥಿತಿಯನ್ನು ನಾನು ಅರಿತಿದ್ದೇನೆ ಮತ್ತು ನೀನು ಮುಂದೂಡಿದ್ದಕ್ಕಾಗಿ ನೀನೇ ವಿಧಿಸಿಕೊಂಡ ಶಿಕ್ಷೆಯ ಬಗ್ಗೆಯೂ ನನಗೆ ತಿಳಿದಿದೆ. ನೀನು ಅದನ್ನು ರಹಸ್ಯವಾಗಿಟ್ಟರೂ ನಾನು ಅದೆಲ್ಲವನ್ನು ಅರ್ಥ ಮಾಡಿಕೊಂಡಿರುವೆನು. ನಿಮ್ಮಲ್ಲಿ ಯಾರೊಬ್ಬರು ಎಲ್ಲಿಯೇ ಇದ್ದರೂ ನನ್ನಲ್ಲಿಗೆ ಬಂದಾಗಲೆಲ್ಲ ನಿಮ್ಮ ಎರಡೂ ಕೈಗಳಿಂದ ಭಕ್ತಿಯಿಂದ ಚಾಚಿದಾಗ ನಿಮ್ಮ ಶ್ರದ್ಧೆಗೆ ಉತ್ತರಿಸಲು ಹಗಲು ರಾತ್ರಿ ಅಲ್ಲಿರುತ್ತೇನೆ. ನಾನು ಈ ಸ್ಥಳದಲ್ಲಿ ದೇಹಧಾರಿಯಾಗಿ ನೆಲೆಸಿದ್ದರೂ ಬಾಬಾ ಹೇಳುತ್ತಾರೆ, ನೀವು ಸಪ್ತ ಸಾಗರಗಳ ಆಚೆ ಅಲ್ಲಿ ಏನೇ ಮಾಡುತ್ತಿದ್ದರೂ ಕೂಡ ಅಲ್ಲಿಗೆ ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ. ನಿಮ್ಮ ಅರಿವಿಗೆ ಬರುತ್ತದೆ. ನೀವು ಈ ಭೂಮಿಯ ಮೇಲೆ ಎಲ್ಲಿಯೇ ಹೋಗಿದ್ದರೂ ನಾನು ಸದಾ ನಿಮ್ಮೊಡನೆ ಇರುತ್ತೇನೆ. ನಾನು ನಿಮ್ಮ ಹೃದಯದಲ್ಲೇ ನೆಲೆಸಿರುತ್ತೇನೆ ಎಂದು ಬಾಬಾ ಆ ಚೋಳ್ಕರನಿಗೆ ಹೇಳಿದಾಗ ಆ ಚೋಳ್ಕರನು ತನ್ನ ಹೃದಯದಿಂದ ಆನಂದ ಬಾಷ್ಪವ ಸುರಿಸಿ ಬಾಬಾರಿಗೆ ನಮಸ್ಕರಿಸಿದನು. ಚೋಳ್ಕರನು ಬಾಬಾರ ಭಕ್ತಿಯನ್ನು ಮಾಡುತ್ತಾ ಬಂದನು. ಹೀಗೆ ಒಮ್ಮೆ ಬಾಬಾ ಮಸೀದಿಯಲ್ಲಿ ಕುಳಿತಿದ್ದಾಗ ಹಲ್ಲಿಯೊಂದು ಲಚುಗುಟ್ಟಿತು. ಅಲ್ಲಿದ್ದ ಭಕ್ತನು, ಇದೇನು ಶಕುನ, ಏನನ್ನು ಹೇಳುತ್ತಿದೆ ಎಂದು ಬಾಬಾರನ್ನು ಕೇಳಿದಾಗ ಬಾಬಾ ಹೇಳುತ್ತಾರೆ, ಈ ಹಲ್ಲಿ ತನ್ನ ತಂಗಿ ಔರಂಗಾಬಾದ್ನಿಂದ ಇಂದು ಬರುತ್ತಾಳೆಂಬ ಸಂತೋಷದಲ್ಲಿದೆ ಎಂದು ಬಾಬಾ ಹೇಳಿದಾಗ ಬಾಬಾರ ಮಾತು ಯಾರಿಗೂ ಕೂಡ ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯದಲ್ಲೇ ಒಬ್ಬ ಭಕ್ತನು ಔರಂಗಾಬಾದ್ನಿಂದ ಕುದುರೆಯ ಮೇಲೆ ಬಂದು ಇಳಿದನು. ಆತನು ಹುರುಳಿ ಚೀಲವನ್ನು ಕೆಳಗೆ ಹಾಕಿದಾಗ ಅದರಲ್ಲಿದ್ದ ಒಂದು ಹಲ್ಲಿ ಹೊರಬಂದು ಎಲ್ಲರೂ ನೋಡುತ್ತಿದ್ದಂತೆಯೇ ಗೋಡೆ ಹತ್ತಿ ಹಿಂದೆ ಲಚಗುಟ್ಟಿದ ಹಲ್ಲಿಯ ಬಳಿ ಹೊರಟು ಹೋಯಿತು. ಭಕ್ತರು ಇದನ್ನು ನೋಡಿ ಬಾಬಾ ಅವರ ಮಾತಿನ ಅರ್ಥ ತಿಳಿದುಕೊಂಡರು.
ಯಾರು ಈ ಅಧ್ಯಾಯವನ್ನು ಶ್ರದ್ಧೆ ಭಕ್ತಿಗಳಿಂದ ಪಾರಾಯಣ ಮಾಡುತ್ತಾರೋ ಅವರ ಎಲ್ಲ ಬಗೆಯ ಕ್ಲೇಶಗಳು ನಾಶವಾಗಿ ಬಾಬಾ ಅವರ ದಯೆಯಿಂದ ಬೇಗನೆ ಎಲ್ಲ ಕಾರ್ಯಗಳು ಆಗುತ್ತವೆ ಎಂಬಲ್ಲಿಗೆ ಈ ಅಧ್ಯಾಯ ಸಂಪೂರ್ಣವಾಗುವುದು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯಗೊಳಿಸೋಣ. ಎಲ್ಲರಿಗೂ ಶುಭವಾಗಲಿ, ಸರ್ವರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.